New year actually new year ಬಂದೇ ಬಿಡ್ತು. ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗೇ ಹೋಯ್ತು ಆ ಇಯರು. ಮತ್ತೆ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಕೂಡ ಬಂತಲ್ವಾ. ಈ ಒಂದು two thousand twenty five new year special offer ಆಗಿ ನಮ್ಮ Mani Deepa Fashions ಕಡೆಯಿಂದ ನಮ್ಮ ಎಲ್ಲ ಹೆಣ್ಮಕ್ಳಿಗೋಸ್ಕರ ಸ್ಪೆಷಲ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಈ ಒಂದು ಡೋಲಾ silk sarees just five fifty rupees ಅಷ್ಟೇ. ಯಾವ್ದಾದ್ರೂ ಪರ್ಚೇಸ್ ಮಾಡಿ, ಓನ್ಲಿ ಫೈವ್ ಫಿಫ್ಟಿ ರುಪೀಸ್. ತುಂಬಾನೇ ಕಲೆಕ್ಷನ್ಸ್ ಇದೆ, ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನ ಆಕ್ಚುಲಿ ಇವತ್ತು ನಾವು ಟೂ ಟೈಪ್ಸ್ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ವಿ. ಈಗ ನಾನ್ ವೇರ್ ಮಾಡಿರುವಂತ saree ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೊಂಥರ designer piece, master piece saree ಅಂತಾನೆ ಹೇಳ್ಬೋದು. ಈ ಒಂದು saree ಪ್ರೈಸ್ ಎಷ್ಟು ಅನ್ಕೊಂಡಿದ್ದೀರಾ? Only six ninety nine rupees ಅಷ್ಟೇ. ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಡಿಸೈನರ್ ವೇರ್ ಶಿಫಾನ್ ಸ್ಯಾರೀಸ್ ಕಣ್ರಿ. ಎಲ್ಲ ಏಜ್ ಅವರು ವೇರ್ ಮಾಡ್ಬೋದು, ಅಷ್ಟು ಸೂಪರ್ ಆಗಿರುವಂಥ saree only six ninety nine rupees ಅಷ್ಟೇ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಇವತ್ತು ನಾವು ಟೂ ಟೈಪ್ಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದೀವಿ. ಒಂದು ಕಲೆಕ್ಷನ್ಸು ನಾನು ವೇರ್ ಮಾಡಿರುವಂಥ saree ಇದೆಯಲ್ಲ, ಈ ಕಲೆಕ್ಷನ್ಸು ಒಂದು ಟೈಪ್ ಆದ್ರೆ, ಇನ್ನೊಂದು ಟೈಪು ಡೋಲಾ ಸಿಲ್ಕಲ್ಲೂ ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿರುವಂಥ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಡೋಲಾ ಸಿಲ್ಕ್ ಸ್ಯಾರೀಸ್ನ ಕೂಡ ತೋರಿಸ್ತಾ ಇದೀವಿ. ಆಕ್ಚುಲಿ ಫೈವ್ ಫಿಫ್ಟಿ ಮತ್ತೆ ಸಿಕ್ಸ್ ನೈಂಟಿ ನೈನ್ ಈ ಒಂದು ಬಜೆಟ್ ಅಲ್ಲಿ ನಾವು ನಿಮಗೆ ಟೂ ಟೈಪ್ ಸ್ಯಾರೀಸ್ನ ತೋರಿಸ್ತಾ ಇದೀವಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸು, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನಮ್ಮ Mani Deepa Fashions ಕಡೆಯಿಂದ ಇದು ಮೊದಲನೇ ವಿಡಿಯೋ ಆಗಿರುತ್ತೆ. ಈ ಒಂದು ಹೊಸ ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ಸಂತೋಷವನ್ನ ತರ್ಲಿ ಅಂತ ನಾನು ಕೇಳ್ಕೊಂತ, ಇನ್ನು ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇನ್ನ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನ ಇವತ್ತಿನ ಫಸ್ಟ್ ಕಲೆಕ್ಷನ್ ಆಕ್ಚುಲಿ ನಾನು ವೇರ್ ಮಾಡಿರುವಂತ ಕಲೆಕ್ಷನ್ ಲಾಸ್ಟ್ ಅಲ್ಲಿ ತೋರಿಸ್ತೀನಿ. ಈಗ ನಾನು ನಿಮ್ಗೆ ಇನ್ನೂ ಒಂದು ಕಲೆಕ್ಷನ್ ಫಸ್ಟ್ ತೋರಿಸ್ತೀನಿ. ಇದೆಲ್ಲ ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಡೋಲಾ ಸಿಲ್ಕ್ ಸ್ಯಾರೀಸ್ ಕಣ್ರಿ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿ ಕೂಡ ಇರುತ್ತೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಡಿಸೈನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮತ್ತೆ ಇದಕ್ಕೆ ಜರಿ ಬಾರ್ಡರ್ ಕೂಡ ಬಂದಿದೆ. ನಾನು ನಿಮ್ಗೆ ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಈ ಒಂದು saree ಈ ರೀತಿಯಾಗಿ ಬರುತ್ತೆ. ಮತ್ತೆ ಈ ಒಂದು ಸ್ಯಾರಿಗೆ ಪಲ್ಲು ಆಕ್ಚುಲಿ ನೋಡಿ ಈ ರೀತಿಯಾದಂತ ಪಲ್ಲು ಬರುತ್ತೆ. ನೋಡಿ ಈ ರೀತಿಯಾದಂತ ಪಲ್ಲು ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಲ್ಲ ಪಲ್ಲು. ಮತ್ತೆ ಬ್ಲೌಸು ನೋಡಿ ಈ ರೀತಿಯಾದಂತ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್ ಎಲ್ಲಾನು. ಆಕ್ಚುಲಿ ಈಗ ನಾನೊಂದು ಓಪನ್ ಮಾಡಿ ತೋರಿಸಿದೀನಿ, ನಿಮ್ಗೆ ಐಡಿಯಾ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಇನ್ನು ಈ ಒಂದು saree ನೋಡಿ, ಈ ಒಂದು saree ಓವರ್ ಆಲ್ saree ಈ ರೀತಿಯಾದಂತ ಡಿಸೈನ್ ಅಲ್ಲಿ ಬರುತ್ತೆ. ಓವರ್ ಆಲ್ saree ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್, ಮತ್ತೆ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಆಕ್ಚುಲಿ ಕೆಳಗಡೆ ಬಿಗ್ ಬಾರ್ಡರ್ ಬರುತ್ತೆ, ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬರುತ್ತೆ. ನೋಡಿ ಈ ರೀತಿಯಾದಂತ ಬಾರ್ಡರು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಈ ಒಂದು saree ಪ್ರೈಸ್ ನೀವು ಕೇಳಿದ್ರೆ ನಿಜ ಶಾಕ್ ಆಗ್ತೀರಾ. ಈ ಒಂದು ಹೊಸ ವರ್ಷ ಸ್ಟಾರ್ಟ್ ಆಗಿದೆ, ಬಟ್ ನಮ್ಮ Mani Deepa Fashions ಕಡೆಯಿಂದ ಈ ಒಂದು ಹೊಸ ವರ್ಷಕ್ಕೆ ನಮ್ಮೆಲ್ಲ ಹೆಣ್ಮಕ್ಳಿಗೂ ಒಂದು ಆಫರ್ನ ಕೊಡ್ಲೇಬೇಕಲ್ವಾ. ಸೊ ಅದಕ್ಕೋಸ್ಕರ ಈ ಒಂದು ಸ್ಯಾರೀಸ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಡೋಲಾ ಸಿಲ್ಕ್ ಸ್ಯಾರೀಸು ನಿಮಗೆ ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಆಕ್ಚುಲಿ ತುಂಬಾ ಅಂದ್ರೆ ತುಂಬಾ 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 ರೀಸನಬಲ್ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ. ತುಂಬಾನೇ ವರ್ತ್ ಪ್ರೈಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಯಾಕಂತಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಇದೆಲ್ಲ ಆಫರ್ ಪ್ರೈಸ್ ಅಲ್ಲಿ ಇರೋದ್ರಿಂದ ನಿಮ್ಗಂತೂ ತುಂಬಾನೇ ವರ್ತ್ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಇದು ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಇದೆ. Wine and sea blue combination ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಒಂದು ವರ್ತ್ ಪ್ರೈಸ್ಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತಹ ಡೋಲಾ ಸಿಲ್ಕ್ ಸ್ಯಾರೀಸು ಆಕ್ಚುಲಿ ಎಲ್ಲಾನು ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ, ನಿಮಗೆ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಆಕ್ಚುಲಿ ಶಿಪ್ಪಿಂಗು ಕೂಡ ಫ್ರೀ ಕೊಡೋವಷ್ಟು ನಾವು ಜಾಸ್ತಿ ಪ್ರೈಸ್ಗೆ ಇಟ್ಟಿಲ್ಲ, ತುಂಬಾ ಅಂದ್ರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಇಟ್ಟಿದ್ದೀವಿ. ಹೆವಿ ಲೋ ಮಾರ್ಜಿನ್ ಕಣ್ರಿ, ಒಂದು ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. ನೀವು ಕಣ್ ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಮತ್ತೆ ನಿಮಗೆ ಈ ಈ ಒಂದು ಹೊಸ ವರ್ಷಕ್ಕೆ ನಮ್ದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ನಾವು ನಮ್ಮ ಹೆಣ್ಮಕ್ಳಿಗೆ ಒಂದು ಆಫರ್ ಪ್ರೈಸಲ್ಲಿ ಸ್ಯಾರೀಸ್ನ ಕೊಡಬೇಕು ಅಂತ ನಾನು ನಿಮಗೆ ಈ ಒಂದು ಪ್ರೈಸ್ಗೆ ಕೊಡ್ತಾ ಇರೋದು. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಅಷ್ಟೇ ಎಷ್ಟು ಬ್ಯೂಟಿಫುಲ್ ಆಗಿದೆ. ಗ್ರೀನ್ ಅಂಡ್ ರೆಡ್ ಕಾಂಬಿನೇಷನ್, ಇದು ಕೂಡ ಡೋಲಾ ಸಿಲ್ಕೆ ಆಗಿರುತ್ತೆ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಈ ಒಂದು saree ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್ ತುಂಬಾನೇ ಚೆನ್ನಾಗಿದೆ. ಒಂದು ರೇರ್ ಕಲರ್ ಕಾಂಬಿನೇಷನ್ಸ್ ಅಂತಾನೆ ಹೇಳ್ಬೋದು. ಇವತ್ತು ನಾನು ತೋರಿಸ್ತಾ ಇರುವಂತ saree ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಇನ್ನು ಆಲ್ರೆಡಿ ನಾನು ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸಿದೀನಿ ನಿಮ್ಗೆ ಯಾವ ರೀತಿ ಇರುತ್ತೆ ಅಂತ. ಪಲ್ಲು ಮತ್ತೆ ಬ್ಲೌಸ್ ಸೇಮ್ ಅದೇ ರೀತಿ ಪಲ್ಲು ಮತ್ತೆ ಬ್ಲೌಸ್ ಕಾಂಟ್ರಾಸ್ಟ್ ಕಲರ್ ಅಲ್ಲೇ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ವೇರ್ ಮಾಡೋದಕ್ಕೂ ತುಂಬಾನೇ ಕಂಫರ್ಟಬಲ್. ಈ ಟೀಚರ್ಸು ಮತ್ತೆ ಎಲ್ಲಾದ್ರೂ ಸಿಂಪಲ್ ಆಗಿ ಹೊರಗಡೆ ಹೋಗೋದಕ್ಕೆಲ್ಲ ಉಟ್ಕೊಳ್ಳೋದಕ್ಕೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ವಾಷಬಲ್ ಕೂಡ ಇರುತ್ತೆ. ನೀವು ಎಷ್ಟು ಸರಿ ವಾಶ್ ಮಾಡಿದ್ರು ಏನೂ ಆಗೋದಿಲ್ಲ. ಸೊ ಇದೆಲ್ಲ ವಾಷಬಲ್ ಸ್ಯಾರೀಸ್ ಆಗಿರುತ್ತೆ. ಆರಾಮ್ಸೆ ನೀವು ಪರ್ಚೇಸ್ ಮಾಡ್ಬೋದು. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್.
ನನಗಂತೂ ಎಲ್ಲ ಕಲರ್ಸು ಇಷ್ಟ ಆಗೋಯ್ತು. ಅಷ್ಟು ಸೂಪರ್ ಆಗಿರುವಂಥ colour combinations, rare colour combinations ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು saree ಪ್ರೈಸ್ ಕೂಡ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ನಾನು ಆಲ್ರೆಡಿ ಓಪನ್ ಮಾಡಿ ಒಂದು ಸ್ಯಾರಿನ ತೋರಿಸಿದ್ದೀನಿ. ಸೇಮ್ ಅದೇ ರೀತಿ ಇರುತ್ತೆ. ಕಾಂಟ್ರಾಸ್ಟ್ ಕಲರಲ್ಲಿ ಪಲ್ಲು ಮತ್ತೆ ಬ್ಲೌಸ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಇದೆಲ್ಲ ಡೋಲಾ ಸಿಲ್ಕ್, ಪ್ರೀಮಿಯಂ ಕ್ವಾಲಿಟಿ ಡೋಲಾ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಕಲರ್ ಕಾಂಬಿನೇಷನ್ಸ್ ಅಂತೂ ಎಷ್ಟು ಡಿಫ್ರೆಂಟ್ ಆಗಿ ಯುನೀಕ್ ಆಗಿದೆ ಅಲ್ವಾ? ತುಂಬಾನೇ ಚೆನ್ನಾಗಿದೆ. ಈ ಒಂದು ಸ್ಯಾರೀಸ್ ಎಲ್ಲ ಏಜ್ ಅವ್ರಿಗೂ ವೇ ಸೂಟ್ ಆಗುತ್ತೆ. ಎಲ್ಲ ಏಜ್ ಅವರು ವೇರ್ ಮಾಡ್ಬೋದು. ಏಜ್ ಆಗಿರೋರು ವೇರ್ ಮಾಡ್ಬೋದು, ಮತ್ತೆ ಈಗ ಯಂಗ್ಸ್ಟರ್ಸ್ ಕೂಡ ವೇರ್ ಮಾಡ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸ್, ತುಂಬಾನೇ ಸಾಫ್ಟ್ ಇದೆ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿದೆ. ಮತ್ತೆ ಕಲರ್ ಕಾಂಬಿನೇಷನ್ಸ್ ಅಷ್ಟೇ ಟ್ರೆಂಡಿಂಗ್ ಕಲರ್ ಕಾಂಬಿನೇಷನ್ಸ್ ಅಲ್ಲಿ ಇದೆ. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ, ಈಗ ನಾನು ವೇರ್ ಮಾಡಿರುವಂತ ಬ್ಯೂಟಿಫುಲ್ ಆಗಿರುವಂತ ಶಿಫಾನ್ saree ಕಣ್ರಿ. ನೋಡಿ, ಡಿಸೈನರ್ ವೇರ್ ಪೀಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ನೀವು ನಿಮಗೆ ಬಿಗ್ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಒಂದು saree ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಕಲರ್ ಕಾಂಬಿನೇಷನ್ಸ್ ಅಷ್ಟೇ ನನಗೆ ತುಂಬಾನೇ ಇಷ್ಟ ಆಯಿತು. ತುಂಬಾ ಅಂದ್ರೆ ತುಂಬಾ ಕಂಫರ್ಟಬಲ್ ಇದೆ ವೇರ್ ಮಾಡೋದಕ್ಕೆ. ನನಗೇನೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಮತ್ತೆ ಇದು ಆಕ್ಚುಲಿ ಶಿಫಾನ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ saree, ಡಿಸೈನರ್ ವೇರ್ saree ಅಂತಾನೆ ಹೇಳ್ಬೋದು. ಎಲ್ಲ ಏಜ್ ಅವರು ಕೂಡ ವೇರ್ ಮಾಡ್ಬೋದು. ಇನ್ನು ಈ ಒಂದು ಸ್ಯಾರಿಗೆ ನೋಡಿ, ಈ ರೀತಿಯಾದಂತ ಸಿಂಪಲ್ ಪಲ್ಲು ಬರುತ್ತೆ ಕಣ್ರಿ. ನೋಡಿ, ಸಿಂಪಲ್ ಅಂದ್ರೆ ಸಿಂಪಲ್. ಆಕ್ಚುಲಿ ಪಲ್ಲುಗೆ ನೋಡಿ ಈ ರೀತಿಯಾದಂತ ಜಸ್ಟ್ ಸಿಂಪಲ್ ಆಗಿರುವಂತ ಲೈನ್ ಕೊಟ್ಟಿದ್ದಾರೆ. ಇದು ಆಕ್ಚುಲಿ ಡಿಸೈನರ್ ವೇರ್ saree ಆಗಿರುತ್ತೆ. ಮತ್ತೆ ಈ ಒಂದು ಸ್ಯಾರಿಗೆ ಬ್ಲೌಸು ನೋಡಿ, ಇಲ್ಲೊಂದು ಸ್ವಲ್ಪ ನಿಮ್ಗೆ ಕಾಣಿಸ್ತಾ ಇರ್ಬೋದು ಫ್ಯಾಬ್ರಿಕ್. ಈ ರೀತಿಯಾದಂತ ಫ್ಯಾಬ್ರಿಕ್ ಅಲ್ಲಿ ನಿಮ್ಗೆ ಬ್ಲೌಸ್ ಕೊಟ್ಟಿದ್ದಾರೆ. ಈ ರೀತಿ ಪಿಂಕ್ ಕಲರ್ ಫ್ಯಾಬ್ರಿಕ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬ್ಲೌಸ್ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ವೇರ್ ಮಾಡೋದ್ರಲ್ಲಿ ಎಷ್ಟು ಲೈಟ್ ವೆಯ್ಟು, ಆರಾಮಾಗಿರತ್ತೆ, ಕಂಫರ್ಟಬಲ್ ಕೂಡ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು saree price only six ninety nine rupees ಅಷ್ಟೇ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ಶಿಫಾನ್ ಸ್ಯಾರೀಸ್ ಕಣ್ರಿ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಇನ್ನು same colour combinations, floral pattern ಮಾತ್ರ ಚೇಂಜ್ ಇದೆ. ಆ ಒಂದು ಸ್ಯಾರಿನೂ ನಾನು ನಿಮಗೆ ತೋರಿಸ್ತೀನಿ. ಬ್ಯೂಟಿಫುಲ್ ಆಗಿದೆ ಕಣ್ರಿ. ನೋಡಿ, same colour combinations, but ಇಲ್ಲಿ ಫ್ಲವರ್ಸ್ ಮಾತ್ರ ಚೇಂಜ್ ಇದೆ. ಬೇಕಿದ್ರೆ ನಾನು ಒಂದ್ಸರಿ ಝೂಮ್ ಮಾಡಿ ತೋರಿಸ್ತೀನಿ ಕ್ಲೋಸಪ್ ಅಲ್ಲಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನೋಡಿ, ಸ್ವಲ್ಪ ಫ್ಲವರ್ ಚೇಂಜ್, ಏನಂತ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಬಟ್ ಸೇಮ್ ಕಲರ್ ಕಾಂಬಿನೇಷನ್ಸು. ಇದಾದ್ರೂ ಪರ್ಚೇಸ್ ಮಾಡಿ. ಈಗ ನಾನು ವೇರ್ ಮಾಡಿರುವಂಥ saree ಈ ಪ್ಯಾಟರ್ನ್ ಅಲ್ಲಾದ್ರೂ ಪರ್ಚೇಸ್ ಮಾಡಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರು ಅಷ್ಟೇ ಒಂದು ಯುನೀಕ್ ಲುಕ್ ಕೊಡುತ್ತೆ. ಮತ್ತೆ ಕಂಫರ್ಟಬಲ್ ಇರುತ್ತೆ. ಮತ್ತೆ ನೀವು ಆರಾಮ್ಸೆ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಮತ್ತೆ ಡಿಸೈನರ್ ವೇರ್ ಆಗಿರೋದ್ರಿಂದ ನೀವು ಇದನ್ನ ಉಟ್ಕೊಂಡು ಸ್ವಲ್ಪ ಫ್ಯಾಷನಬಲ್ ಆಗಿ ಕೂಡ ಕಾಣಿಸ್ತಾರೆ ಆಕ್ಚುಲಿ ಒಂದು ಸ್ಯಾರಿನ. ಇನ್ನ ಈ ಒಂದು ಏಜ್ ಆದವರು ಕೂಡ ವೇರ್ ಮಾಡ್ಬೋದು, ಯಾಕಂದ್ರೆ ಸಾಫ್ಟ್ ಇದೆಯಲ್ಲ, ಇದೆಲ್ಲ ಶಿಫಾನ್ saree ಆಗಿರೋದ್ರಿಂದ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಶಿಫಾನ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ saree price only six ninety nine rupees ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಮತ್ತೆ ಇವತ್ತು ನಾವು ಪ್ರೀಮಿಯಂ ಕ್ವಾಲಿಟಿ ಡೋಲಾ ಸಿಲ್ಕ್ ಸ್ಯಾರೀಸ್ ನ ಕೂಡ ತೋರಿಸಿದ್ವಿ. ಆ ಒಂದು saree price only five fifty rupees ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಈ ಒಂದು ನ್ಯೂ ಇಯರ್ಗೆ ನಮ್ದು actually two thousand twenty five ಇಯರ್ದು first video ಆಗಿರೋದ್ರಿಂದ ನಮ್ ಎಲ್ರಿಗೂ ಈ ಒಂದು two thousand twenty five new year special ಆಫರ್ನ ನಾವು ಕೊಟ್ಟಿದ್ದೀವಿ. ಸೊ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಇನ್ನು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲೇನೆ ನಾವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಇವೆಲ್ಲ ನಿಮ್ ಸಪೋರ್ಟ್ ನಮ್ಗೆ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಸೊ ಇದೇ ರೀತಿ ಸಪೋರ್ಟ್ ನಿಮಗೆ ನಿಮ್ದು ನಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೂ ಕೂಡ ಸಿಕ್ಕಿ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಅಂತ ನಮ್ಗೆ ಖಂಡಿತವಾಗ್ಲೂ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಸಿಕ್ಕಷ್ಟು ನಾನು ನಿಮಗೆ ನಿಜ ಹೆಚ್ಚು ಹೆಚ್ಚು ಆಫರ್ಸ್ನ ಕೂಡ ಕೊಟ್ಟೇ ಕೊಡ್ತೀನಿ. ಆ್ಯಕ್ಚುಲಿ ಈಗಲೇ ನೀವು ನೋಡ್ತಾ ಇರ್ಬೋದು, ನಮ್ಮ Mani Deepa Fashions ಅಂದ್ರೆ ಆಫರು ಆಫರ್ ಅಂದ್ರೆ Mani Deepa Fashions ಅನ್ನೋ ರೇಂಜಲ್ಲಿ ನಾವು ಆಫರ್ನ ಕೊಟ್ಟಿದ್ದೀವಿ. ಇನ್ನು ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲೂ ಕೂಡ ನಿಮಗೆ ಡಿಸಪಾಯಿಂಟ್ ಮಾಡಲ್ಲ. ನಿಮ್ಗೆ ಈ ಒಂದು ಇಯರ್ ಕೂಡ ನಾವು ಆಫರ್ಸ್ನ ಕೊಡ್ತೀವಿ ಅಂತ ನಿಮಗೆ ಒಂದು ನಾನು ಹೋಪ್ನ ಕೊಡ್ತಾ, ಇನ್ನು ಆಕ್ಚುಲಿ ಓಪನಿಂಗ್ ವಿಡಿಯೋ ಕಂಪಲ್ಸರಿ ಆಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಆಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಮಾಡಿ ಅಂತ ಹೇಳ್ತಾ, ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.